ಜಿನ್ನಿ ಮಿಲ್ಕ್ ಹೆಸರಿನಲ್ಲಿ ಕೋಟಿ ಕೋಟಿ ವಂಚನೆ ಮಾಡಲಾಗಿದೆ ಎಂಬ ಗಂಭೀರ ಆರೋಪ ಕೇಳಿ ಬಂದಿರುವಂಥದ್ದು. ಸುಮಾರು 50 ಕೋಟಿಗೂ ಹೆಚ್ಚು ಹಣ ಕತ್ತೆ ಹೆಸರಿನಲ್ಲಿ ವಂಚನೆ ಮಾಡಲಾಗಿದೆಯಂತೆ. ವಿಜಯನಗರ ಜಿಲ್ಲೆಯಲ್ಲಿ ನೂರಾರು ರೈತರಿಗೆ ಈ ಒಂದು ಕಂಪನಿ ಮೋಸ ಮಾಡಿದೆ. ಕತ್ತೆ ಹಾಲನ್ನೇ ನಂಬಿ ಬದುಕನ್ನೇ ಈಗ ಹಾಳು ಮಾಡಿಕೊಂಡಿದ್ದಾರೆ ರೈತರು. ಜಿನ್ನಿ ಮಿಲ್ಕ್ ಹೆಸರಿನಲ್ಲಿ ಕೋಟಿ ಕೋಟಿ ರೂಪಾಯಿ ವಂಚಿಸಿರುವಂತಹ ಘಟನೆ ವಿಜಯನಗರ ಜಿಲ್ಲೆಯಲ್ಲಿ ನಡೆದಿದೆ. ಅಂದ್ರೆ ಸಾಕಷ್ಟು ಮಂದಿ ರೈತರು ಈ ಕತ್ತೆ ಹಾಲನ್ನ ನಂಬಿಕೊಂಡು ಬದುಕನ್ನ ಸಾಗಿಸ್ತಾ ಇದ್ರು. ಈಗ ಇದನ್ನೇ ನಂಬಿಕೊಂಡಿದ್ದಂತಹ ರೈತರಿಗೆ ಈ ಒಂದು ಕಂಪನಿ ಮೋಸವನ್ನ ಮಾಡಿದೆ, ವಂಚನೆಯನ್ನ ಮಾಡಿದೆ. ಹೊಸಪೇಟೆಯ ಧರ್ಮಸಾಗರ ಒಂದರಲ್ಲೇ 60 ಲಕ್ಷಕ್ಕೂ ಹೆಚ್ಚು ವಂಚನೆಯಾಗಿದೆ ಅನ್ನೋದರ ಕುರಿತಾಗಿ ಮಾಹಿತಿ ಇರುವಂಥದ್ದು. ಇನ್ನು ರೈತರು ಇತ್ತ ದೂರನ್ನ ಕೊಡೋದಕ್ಕೆ ಪೊಲೀಸ್ ಠಾಣೆಗೆ ಆಗಮಿಸಿದ್ದಾರೆ. ನೂರಾರು ರೈತರು ವಂಚನೆಗೊಳಗಾದವರಲ್ಲಿ ನೂರಾರು ರೈತರಿಂದ ಈಗ ದೂರನ್ನ ಕೂಡ ದಾಖಲಿಸಲಾಗಿದೆ. ಇನ್ನು ಜಿನ್ನಿ ಮಿಲ್ಕ್ ಫ್ರಾಡ್ ಅಂತ ಈ ಹಿಂದೆನೆ ನಿಮ್ಮ Zee Kannada News ವರದಿಯನ್ನ ಕೂಡ ಬಿತ್ತರಿಸಿತ್ತು. ರಾಜ್ಯದ ಮುಖ್ಯ ಕಚೇರಿ ಜಿನ್ನಿ ಮಿಲ್ಕ್ ಫ್ರಾಡ್ ಕಂಪನಿ ಅಂತ ನಿಮ್ಮ Zee Kannada News ವರದಿಯನ್ನ ಕೂಡ ಈ ಹಿಂದೆನೆ ಬಿತ್ತರಿಸಿತ್ತು. ಇದೊಂದು ರೀತಿ ಉಂಡು ಹೋದ ಕೊಂಡು ಹೋದ ಅನ್ನೋ ರೀತಿ ಈ ಒಂದು ಕಂಪನಿ ವಂಚನೆ ಮಾಡಿದೆ ಅಂತಾನೆ ಹೇಳಬಹುದು. ಈ ಒಂದು ಕಂಪನಿಯಿಂದಾಗಿ ನೂರಾರು ರೈತರ ಬದುಕು ಈಗ ಬೀದಿಗೆ ಬಿದ್ದಿದೆ. ಅಂದ್ರೆ ಇವರೇ ಕತ್ತೆಗಳನ್ನ ಮಾರಾಟ ಮಾಡಿ ರೈತರಿಗೆ ನೀವು ಹಾಲನ್ನ ನಮಗೇ ಕೊಡಿ ಅಂತ ಹೇಳಿ ನಂಬಿಸಿ ಈಗ ಈ ಒಂದು ಕಂಪನಿ ಮೋಸವನ್ನ ಮಾಡಿದೆ ರೈತರಿಗೆ. ಕತ್ತೆ ಹಾಲನ್ನೇ ನಂಬಿ ಬದುಕನ್ನ ಸಾಗಿಸ್ತಾ ಇದ್ದಂತಹ ಅನ್ನದಾತರು ಈಗ ದಿಕ್ಕೆ ತೋಚದಂತಿದ್ದಾರೆ. ಅಂದಾಜು ಸುಮಾರು 50 ಕೋಟಿಗೂ ಹೆಚ್ಚು ಹಣ ಕತ್ತೆ ಹೆಸರಿನಲ್ಲಿ ವಂಚನೆಯಾಗಿದೆ ಅನ್ನೋದ್ರ ಕುರಿತಾಗಿ ಮಾಹಿತಿ ಕೂಡ ಇರುವಂಥದ್ದು. ರಾಜ್ಯದ ಮುಖ್ಯ ಕಚೇರಿನೇ ಫ್ರಾಡ್, ಅಂದ್ರೆ ಲೈಸೆನ್ಸೇ ಇಲ್ಲದೆ ಈ ಒಂದು ಕಚೇರಿ ನಡೆಸ್ತಾ ಇತ್ತು ಅಂತ ನಿಮ್ಮ Zee Kannada News ಎಚ್ಚರಿಕೆಯನ್ನ ಕೂಡ ಕೊಟ್ಟಿತ್ತು, ವರದಿಯನ್ನ ಕೂಡ ಬಿತ್ತರಿಸಿತ್ತು, ತಾತ್ಕಾಲಿಕವಾಗಿ ಕಂಪನಿಯನ್ನ ಕೂಡ ಕ್ಲೋಸ್ ಮಾಡಿಸಿತ್ತು. ಈಗ ಈ ಒಂದು ಕಂಪನಿಯನ್ನ ನಂಬಿಕೊಂಡು ಜೀವನ ಸಾಗಿಸ್ತಾ ಇರೋರು ಹಾಗಿದ್ರೆ ಎಲ್ಲಿಗೆ ಹೋಗ್ಬೇಕು, ರೈತರ ಮುಂದಿನ ಜೀವನ ಹೇಗೆ ಅನ್ನೋ ಪ್ರಶ್ನೆಗಳು. ಸಂಬಂಧಪಟ್ಟ ಅಧಿಕಾರಿಗಳು ಆದಷ್ಟು ಬೇಗ ಈ ಕಡೆ ಗಮನ ಹರಿಸಲೇಬೇಕು. ರೈತರಿಗೆ ಪರ್ಯಾಯ ವ್ಯವಸ್ಥೆ ಏನಾದರೂ ಕಲ್ಪಿಸಿಕೊಡ್ತಾರಾ, ಶಾಶ್ವತ ಪರಿಹಾರವನ್ನ ನೀಡ್ತಾರಾ, ಕತ್ತೆಗಳಿಗೆ ಕೊಟ್ಟಿರುವಂತಹ ದುಡ್ಡನ್ನ ಕಂಪನಿಯಿಂದ ಮತ್ತೆ ವಾಪಸ್ ಕೊಡಿಸ್ತಾರಾ ಗೊತ್ತಿಲ್ಲ. ಬಟ್ ರೈತರಿಗೆ ಇಲ್ಲಿ ಯಾವುದೇ ಕಾರಣಕ್ಕೂ ಅನ್ಯಾಯ ಆಗಬಾರ್ದು. ಆ ಕಂಪನಿ ವಿರುದ್ಧ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮವನ್ನ ತೆಗೆದುಕೊಳ್ಳಲೇಬೇಕು. ರೈತರಿಗೆ ಅನ್ಯಾಯ ಆಗಬಾರ್ದು ಅನ್ನೋದೇ Zee Kannada News ನ ಕಳಕಳಿ ಮನವಿಯಾಗಿದೆ.
ಇದನ್ನ ಕ್ಲೋಸ್ ಮಾಡಿಸ್ತಾ ಇದ್ದೀನಿ. ನೀವು ಟ್ರೇಡ್ ಲೈಸೆನ್ಸ್ ಮಾಡಿಸಿದ ನಂತರ ನಿಮ್ಮ ಕಾನೂನು ಪ್ರಕಾರ ಆದಷ್ಟು ಬೇಗ ನೋಡಿ ರೆಡಿ ಮಾಡ್ತೀವಿ. ನೋಡ್ರಿ, ಯಾರು ಮ್ಯಾನೇಜರ್ ನೋಡ್ರಿ, ಟ್ರೇಡ್ ಲೈಸೆನ್ಸ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.